ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು ಸುದ್ದಿ ವಿಶೇಷ. ನಾನು ನಿಶ್ಚಿತ ಕೆಂಪೇಗೌಡ. ಈ ಎ ಐ ಚಾಲಿತ ಡಬ್ಬದಲ್ಲಿ ಕೂತ್ರೆ ಸಾಕು, ಸೋಪ್ ಹಾಕಿ ಮೈ ಉಜ್ಜಿ ಸ್ನಾನ ಮಾಡಿ ಕಳಿಸುತ್ತಂತೆ, ಮೈ ಒಣಗಿಸಿ ಬೆಚ್ಚಗೆ ಮಾಡಿ ಕಳಿಸುತ್ತೆ. ನೀವು ಬಾತ್ರೂಮ್ ಸಿಂಗರ್ ಆಗಿದ್ರೆ ನಿಮಗೆ ಸಾಥ್ ಕೊಡುತ್ತೆ ಈ ಎ ಐ ಚಾಲಿತ ಡಬ್ಬ. ಇನ್ನು ನಿಮಗೆ ಹದಿನೈದು ನಿಮಿಷದಲ್ಲಿ ಸಂಪೂರ್ಣ ಸ್ನಾನ ಕೂಡ ಆಗುತ್ತೆ ಈ ಒಂದು ಡಬ್ಬದಲ್ಲಿ ಕೂತ್ಕೊಂಡ್ರೆ. ಮನುಷ್ಯ ಎಲ್ಲದಕ್ಕೂ ಯಂತ್ರಗಳ ಮೊರೆ ಹೋಗ್ತಾನೆ ಇದ್ದಾನೆ. ಅಡುಗೆ ಮಾಡುವ ಯಂತ್ರ, ಬಟ್ಟೆ ಒಗೆಯುವ ಯಂತ್ರಗಳು ಇಂದು ಮನೆಗಳನ್ನ ಹೊಕ್ಕಿವೆ. ಪಾತ್ರೆ ತೊಳೆಯಲು ಯಂತ್ರವಿದೆ. ಕಂಪ್ಯೂಟರ್ಗಳ ಮುಂದೆ ಗಂಟೆಗಟ್ಟಲೆ ದಿನಗಟ್ಟಲೆ ಕುಳಿತು ಮನುಷ್ಯ ತನಗೆ ತನ್ನ ಕೆಲಸಕ್ಕೆ ಕೈಗೊಂದು ಕಾಲಿಗೊಂದು ಯಂತ್ರಗಳನ್ನೇ ದುಡಿಮೆಗೆ ಇಟ್ಕೊಂಡಿದ್ದಾನೆ. ಇನ್ನು ಅಡಿಗೆ ಮಾಡುವುದು ಸೇರಿ ಆಸ್ಪತ್ರೆಗಳಲ್ಲಿ ವೈದ್ಯರ ಜಾಗದಲ್ಲಿ ಆಪರೇಷನ್ ರೋಬೋಟ್ಗಳು ಕೂಡ ಬಂದಿವೆ. ತಂತ್ರಜ್ಞಾನವನ್ನ ಅತಿಯಾಗಿ ಅಳವಡಿಸಿಕೊಂಡು ಮನುಷ್ಯ ತನ್ನ ಎಲ್ಲ ಅಗತ್ಯಗಳಿಗೂ ಕೂಡ ಯಂತ್ರದ ಮೊರೆ ಹೋಗ್ತಾನೆ ಇದ್ದಾನೆ. ಎಲ್ಲದಕ್ಕೂ ಯಂತ್ರಗಳು ಬಂದ ಮೇಲೆ ಇನ್ನೂ ಸ್ನಾನ ಮಾಡಿಸಲು ಮಷಿನ್ ಇಲ್ಲ ಅಂದ್ರೆ ಹೇಗೆ ಎಂಬ ಕೊರಗು ಹಲವರ ಮನಸ್ಸಿನಲ್ಲಿತ್ತೋ ಏನೋ. ಈಗ ಅದಕ್ಕೂ ಕೂಡ ಪರಿಹಾರ ಸಿಕ್ಕಿದೆ. ಹೇಗೆ ಬಟ್ಟೆ ಒಗೆಯಲು ವಾಷಿಂಗ್ ಮೆಷಿನ್ ಇದೆಯೋ ಅದೇ ರೀತಿ ಮನುಷ್ಯನಿಗೆ ಸ್ನಾನ ಮಾಡಿಸೋದಕ್ಕೆ ಮಷಿನ್ ಕೂಡ ಬಂದಿದೆ. ತಂತ್ರಜ್ಞಾನದಲ್ಲಿ ವಿಶ್ವದಲ್ಲೇ ಮುಂದುವರೆದಿರುವ ಜಪಾನ್ ಹೊಸ ಹೊಸ ಆವಿಷ್ಕಾರಗಳನ್ನ ಪರಿಚಯಿಸುವಲ್ಲಿ ಸದಾ ಮುಂಚೂಣಿಯಲ್ಲಿದೆ. ಇದೀಗ ಜಪಾನ್ ಸ್ನಾನದ ಮಷೀನ್ ಅನ್ನ ಕೂಡ ಕಂಡು ಹಿಡಿದಿದೆ. ಇದು ಎ ಐ ಚಾಲಿತ ರೀತಿ ಯಂತ್ರಗಳು ಬರುತ್ತೆ. ಈಗ ಆಲ್ರೆಡಿ ಆಲ್ರೆಡಿ ಎಲ್ಲದಕ್ಕೂ ಕೂಡ ಒಂದಷ್ಟು ಯಂತ್ರಗಳಿದೆ. ಪಾತ್ರೆ ತೊಳೆಯೋದಕ್ಕಾಗಿರ್ಬೋದು, ಬಟ್ಟೆ ಒಗೆಯೋದಕ್ಕಾಗಿರ್ಬೋದು, ಮನೆ ಕ್ಲೀನ್ ಮಾಡೋದಕ್ಕಾಗಿರ್ಬೋದು, ಹೀಗೆ ನಾನಾ ಯಂತ್ರಗಳಿರುವಾಗ ಕೆಲವೊಂದರಷ್ಟು ಜನರಿಗೆ ಯೋಚನೆ ಇತ್ತೋ ಏನೋ, ಅಲ್ಲೇ ನಾವಾಗಲೇ ಹೇಳಿರೋ ಹಾಗೆ ಈಗ ಅದರಂತೆ ಸ್ನಾನ ಮಾಡಿಸುವಂಥ ಯಂತ್ರ ಕೂಡ ಬಂದಿದೆ. ಇದನ್ನ ಕಂಡು ಹಿಡಿದಿರೋದು ಇದೀಗ ಜಪಾನ್. ಈ ಒಂದು ಹೆಗ್ಗಳಿಕೆಗೆ ಕೂಡ ಜಪಾನ್ ಪಾತ್ರವಾಗುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಎಷ್ಟರ ಮಟ್ಟಿಗೆ ಯಶಸ್ಸಾಗುತ್ತೆ ಅಂತ. ಅವ್ರು ಹೇಳಿರೋ ಹಾಗೆ ಹತ್ತು ಸಾವಿರ ಜನರಿಗೆ ಪ್ರಾಯೋಗಿಕವಾಗಿ ಇದನ್ನ ಪರೀಕ್ಷೆಯನ್ನು ಕೂಡ ಮಾಡ್ತಾರೆ. ಇದರಲ್ಲಿ ಅವರ ಆಧಾರದ ಮೇಲೆ ಅದನ್ನ ಯಾವ ರೀತಿಯಾಗಿ ಬಳಸ್ಕೋಬೇಕು ಅನ್ನೋದು ಕೂಡ ನಿರ್ಧಾರ ಆಗುತ್ತೆ. ಅದರಂತೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಎ ಐದ ಯಂತ್ರಗಳನ್ನ ತಯಾರು ಮಾಡೋದ್ರಲ್ಲಿ ಜಪಾನ್ ಮುಂದುವರಿಯುತ್ತಾ ಅಥವಾ ಅವರ ಒಂದು ಪ್ರತಿಕ್ರಿಯೆ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಾ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ ವಿಶೇಷ. ಮತ್ತೆ ಮತ್ತೊಂದು ವಿಶೇಷವಾದಂತಹ ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.